ಇವತ್ತಿನ ಒಂದು ಪತ್ರಿಕಾಗೋಷ್ಠಿ, ಈ ಪತ್ರಿಕಾಗೋಷ್ಠಿಯಲ್ಲಿ ಬಂದಿರತಕ್ಕ ಮಾಧ್ಯಮ ಮಿತ್ರರು, ಪತ್ರಿಕಾ ಮಿತ್ರರು ಹಾಗೂ ನನ್ನ ಸ್ನೇಹಿತರು ಹಾಗೂ ಈ ಪತ್ರಿಕಾಗೋಷ್ಠಿಯ ಆಹ್ವಾನರಾಗಿರ್ತಕ್ಕಂಥ, ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ರಾಜ್ಯ, ಜಿಲ್ಲೆಯ, ತಾಲೂಕಿನ ಎಲ್ಲ ಹಿರಿಯ ಮುಖಂಡರಿಗೆ ವಂದಿಸುತ್ತಾ, ಇವತ್ತು ತಾವು ನೋಡ್ತಾ ಇದ್ದೀರಾ ಟ್ವೆಂಟಿ ಫೋರ್ ಇಂಟು ಸೆವೆನ್ ದುರಾಡಳಿತ, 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 ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷ. ಇವತ್ತು ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ನಮ್ಮ ಬಿ ಜೆ ಪಿ ಪಕ್ಷದವ್ರು ಏನಾಗ್ಬಿಟ್ಟಿದೆ ಅಂದ್ರೆ, ಅಧಿಕಾರ ಹೋಗೋತ್ತಷ್ಟಿಗೆ ಈ ಸಮುದ್ರದಲ್ಲಿಂದ ಆಚೆಗೆ ಬಂದ್ರೆ ಮೀನು ಆ ಮರಳಲ್ಲಿ ಬಿದ್ದೋಗ್ಬಿಟ್ರೆ ಆಮೇಲೆ ಹೆಂಗ್ ಒದ್ದಾಡುತ್ತೆ, ಈ ರೀತಿ ಪರಿಸ್ಥಿತಿ. ಸೊ ಏನೋ ಒಂದು ಮಾಡಬೇಕು, ಈ ಸರ್ಕಾರವನ್ನ ತುಳಿತಕ್ಕಂಥ ಕೆಲಸ ಇವ್ರು ಮಾಡ್ತಾ ಇದ್ದಾರೆ. ಇವ್ರ ಹಗರಣಗಳು ಎಷ್ಟಿದೆ ಅಂತ ಹೇಳಿದ್ರೆ, ಈಗ ತಾನು ಹೇಳ್ತಾ ನಮ್ಮ ಹಿರಿಯರಲ್ಲಿ ಹೇಳ್ತಾ ಇದ್ರು, ಒಂದಲ್ಲ ಎರಡಲ್ಲ. ಮೊನ್ನೆ ತಾನೇ ಎರಡು ತಿಂಗಳ ಹಿಂದೆ ಫೋಕ್ಸೋ ಕೇಸಲ್ಲಿ ನಮ್ಮ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಯಡಿಯೂರಪ್ಪ ಅವರು, ಇದೇ ರಾಜ್ಯಪಾಲರಿದ್ರು. ಎಷ್ಟು ಜನ ಅದು ಕಡತಗಳು ಅಲ್ಲಿದೆ, ಎಷ್ಟು ಜನಕ್ಕೆ ಪ್ರಾಸಿಕ್ಯೂಷನ್ ಅಪ್ಲಿಕೇಶನ್ ಪೆಂಡಿಂಗ್ ಇದೆ. ಇವತ್ತು ಸಹ ಅವ್ರಿಗೆ ನೋಟಿಸ್ ಹೋಗ್ತಾನೆ ಇದೆ ಯಡಿಯೂರಪ್ಪ ಅವ್ರಿಗೆ. ಅವಾಗಲೇ ಹೇಳ್ತಾ ಇದ್ದೆ ಇನ್ನು ನಮ್ಮ ವಿಜಯೇಂದ್ರ ಅವರು, ಫಸ್ಟ್ ಅವ್ರ ಅಪ್ಪನ ಅರೆಸ್ಟ್ ಮಾಡಕ್ಕೆ ಹೇಳಿ, ಅವ್ರ ತಂದೆಯನ್ನ ಫಸ್ಟ್ ಅರೆಸ್ಟ್ ಮಾಡಕ್ಕೆ ಹೇಳಿ. ನಮ್ಮವ್ರಿಗೂ ಆಮೇಲೆ ಮಾನ್ಯ ಸಿದ್ದರಾಮಣ್ಣ ಅವರು ಈ ಇಡೀ ದೇಶದಲ್ಲೇ ನುಡಿದಂತೆ ಸರ್ಕಾರ ಅಂತ ಒಂದೇ ಒಂದು ಅಜೆಂಡಾ ತಂದ್ರು. ಆವತ್ತು ಹಾಲು ಭಾಗ್ಯ, ಶಾದಿ ಆಗಿ ಭಾಗ್ಯ ಆಗಿರೋದು, ಅಕ್ಕಿ ಭಾಗ್ಯ ಆಗಿರೋದು, ಪ್ರತಿಯೊಂದು ಭಾಗ್ಯ ಕೊಟ್ಟರು ಅವರು. ಅದೇ ರೀತಿಯಾಗಿ ಅದಕ್ಕಿಂತ ಹೆಚ್ಚಾಗಿ ಇವತ್ತು ನಡ್ಕೊಳ್ತಾರೆ ಇವ್ರು. ಹೊಟ್ಟೆಯವರು ಏನಂತ ಹೇಳಿದ್ರೆ, ಇವರನ್ನೆಲ್ಲ ಎಸ್ಪೆಷಲಿ ಎಲ್ಲಾ ಜನ ಎಸ್ ಸಿ ಎಸ್ ಟಿ ದಲಿತರನ್ನ, ಈ ಮೈನಾರಿಟಿಯವ್ರನ್ನ ಎಲ್ಲಾ ಜನ ಒಂದಾಗಿ ತಗೊಂಡು ಹೋಗ್ತಾರೆ. ಅವ್ರಿಗೊಂದು ದೊಡ್ಡ ಹೊಟ್ಟೆ ಕಿಚ್ಚಾಗ್ಬಿಟ್ಟಿದೆ. ಇವತ್ತು ಇವ್ರು ಹಿಂಗೆ ಬಿಟ್ರೆ ನಾವು ಉಳಿಗೆ ಎಲ್ಲ ಇಲ್ಲ ನಮ್ಗೆ ಅನ್ನೋದು ಅವ್ರ ಮೈಂಡಲ್ಲಿ ಬಂದ್ಬಿಟ್ಟು ಎಲ್ಲ ನಮ್ಮ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅವರಿಗೆ ಏನೋ ಒಂದು ಮಾಡಿ ತುಳಿಬೇಕನ್ನೋದೇ ಒಂದೇ ಉದ್ದೇಶ. ಇವತ್ತು ನಾನು ಮಾನ್ಯ ವಿಜೇಂದ್ರ ಅವರ ರಾಜ್ಯಾಧ್ಯಕ್ಷ ಬಿಜೆಪಿ ಅವ್ರಿಗೊಂದು ಪ್ರಶ್ನೆ ಕೇಳೋಕೆ ಇಷ್ಟಪಡ್ತೀನಿ. ಇವತ್ತು ಮಾನ್ಯ ಸಿದ್ದರಾಮಣ್ಣವ್ರು ಮಾಡಿರ್ತಕ್ಕಂಥ ಕೆಲಸಗಳಲ್ಲಿ ಯಾವ್ದಾದ್ರು ಉರುಳು ಸಾಬೀತಾದ್ರೆ ನಾವೆಲ್ಲ ರಾಜೀನಾಮೆ ಕೊಡ್ತೀವಿ. ಇವತ್ತಲ್ಲ ನಾಳೆ ಇವರೆಲ್ಲ ಮತ್ತೆ ಜೈಲ್ಗೆ ಹೋಗ್ತಾರೆ. ಇವ್ರು ಮಾಡಿರ್ತಂಥ ಹಗರಣಗಳು ಏನೇನಿದೆ ಎಲ್ಲ ಕೂಡ ಒಂದೊಂದೇ ಬಯಲಿಗೆ ಬರುತ್ತೆ. ಬರುವ ಸಮಯ ಬಂದಿದೆ, ಈಗಾಗಲೇ ಬರ್ತಾನೂ ಇದೆ. ಇವರೆಲ್ಲ ಕೂಡ ಜೈಲ್ಗೆ ಹೋಗ್ತಾರೆ. ಆದ್ರೆ ಒಂದು ವಿಷಯ, ಎಲ್ಲೋ ಒಂದ್ ಕಡೆ ನಮ್ಮ ಸಿದ್ದರಾಮಣ್ಣ ಅವರು ಇವರು ಪೋಕ್ಸೋ ಕೇಸಲ್ಲಿ ಹೋದಾಗ ಯಡಿಯೂರಪ್ಪನ ಬಹಳ ವಯಸ್ಸಾಗಿದೆ ಬಿಡ್ರಿ ಒಂದೇ ಒಂದು ಮಾತಲ್ಲಿ ಬಿಟ್ಕೊಟ್ರು. ಆ ಒಂದು ಕೃತಜ್ಞತೆ ಕೂಡ ಅಲ್ಲಿ ಇವರಿಗೆ. ಬೇಕಾ ಬಿಟ್ಟಿ ಬೇಕಾ ಬಿಟ್ಟಿ ಬೇಕಾ ಬಿಟ್ಟಿ ಏನು ಪಾದಯಾತ್ರೆ ಏನ್ ಕಿತ್ಕೊಬಿಟ್ರಪ್ಪ ಅಂತ ನಾಯಕರು ಮೈಸೂರಿಗೆ ಹೋಗಿ ಬಂದ್ಬಿಟ್ರಲ್ಲಪ್ಪ. ನೀವೇನೇ ಮಾಡಿದ್ರು ಕೂಡ ನಿಮ್ಮ ಸರ್ಕಾರ ಕೇಂದ್ರದಲ್ಲಿ ಇರ್ಬೋದಷ್ಟೇ. ನಮ್ಮ ರಾಜ್ಯಪಾಲರು ಇವತ್ತು ಏಕಾಏಕಿ ಪ್ರಾಸಿಕ್ಯೂಷನ್ ನೋಟಿಸ್ ಕೊಟ್ಬಿಟ್ರಲ್ಲ, ಅವ್ರಿಗೆ ಅಧಿಕಾರ ಇಲ್ಲ. ಕೊಡಬೇಕು ಯಾವಾಗ?
ನಿಮಗೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಈ ಕಂಪ್ಲೇಂಟ್ ಅನ್ನ ನಿಮ್ಮ ಕಾರ್ಯದರ್ಶಿಗಳು ಯಾರಿದ್ದಾರೆ ಅವ್ರ ಹತ್ರ ಪರಿಶೀಲನೆ ಮಾಡಿ. ಇದಾದ ನಂತರ ನಿಮ್ಮ ಮೇಲಿರ್ತಕ್ಕಂಥವ್ರು ಯಾರು, ಪ್ರಧಾನಿಗಳಾಗಿರ್ಬೋದು, ಅಲ್ಲಿನ ರಾಷ್ಟ್ರಪತಿಗಳ, ಅಲ್ಲಿ ಮೂವತ್ತು ದಿನಗಳ ಕಾಲ ಅವಕಾಶ ಇರುತ್ತೆ. ಅಲ್ಲಿ ಹೋಗಿ ಡಿಸ್ಕಸ್ ಮಾಡಬೇಕು. ಅಲ್ಲಿಂದ ನಿಮ್ಗೆ ನೋಟಿಸ್ ಬರಬೇಕು, ನೀವು ನನ್ನ ಪ್ರಾಸಿಕ್ಯೂಷನ್ ಮಾಡಿ ಅಂತ. ಅಷ್ಟವರೆಗೂ ಒಂದು ತಿಂಗಳು ಟೈಮ್ ಉಂಟೆ. ಆದ್ರೆ ಇಲ್ಲಿ ಇವ್ರು ಏನ್ ಮಾಡ್ತಾರಂತ, ಇವತ್ತು ಯಾರೋ ಹೋಗಿ ಅವ್ನ ಅಬ್ರಾಮ್ ಅಂತ ಅವ್ನ ಸ್ನೇಹಿತರಂತ ಇಬ್ರು ಕಂಪ್ಲೇಂಟ್ ಕೊಡೋದಷ್ಟಕ್ಕೆ ನೀವು ಪ್ರಾಸಿಕ್ಯೂಷನ್ ನೋಟಿಸ್ ಕೊಟ್ಟು ಎಷ್ಟು ಮಾತ್ರ ಇದು ನ್ಯಾಯ? ಸೊ ಹೀಗಾಗಿ ನಮ್ಮ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ಸನ್ಮಾನ್ಯ ಶ್ರೀ ಡಿ ಕೆ ಶಿವಣ್ಣ ಅವರು ಆದೇಶ ಮಾಡಿದ್ರೆ ಇಡೀ ರಾಜ್ಯದಂತ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇಲ್ಲಿ ಜಿಲ್ಲೆಯ ಎಲ್ಲ ರಾಜಕಾರಣಿಗಳು, ಜಿಲ್ಲಾಧ್ಯಕ್ಷ ಲಕ್ಷ್ಮೀನಾರಾಯಣ ಅವರಾಗ್ಲಿ, ಎಸ್ ಸಿ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಜಯದೇವಣ್ಣ ಅವರಾಗ್ಲಿ, ಇಲ್ಲಿನ ಜೈವಿಕ ಮತ್ತು ಇಂಧನ ಮಾಜಿ ಉಪಾಧ್ಯಕ್ಷ ರಾಜ ಇವರ ನೇತೃತ್ವದಲ್ಲಿ ನಾವು ನಾಳೆ ಪ್ರತಿಭಟನೆ ನಂಬ್ಕೊಂಡಿದ್ದೀವಿ. ಇಡೀ ಜಿಲ್ಲೆಯಾದ್ಯಂತ ದೊಡ್ಡ ಹೋರಾಟ ಮಾಡ್ತಾ ಇದ್ದೀವಿ. ಅದಕ್ಕೆ ನಾವೆಲ್ಲರೂ ಕೂಡ ಈ ಮುಳಬಾಗಿಲು ತಾಲೂಕಿಂತ ಅತ್ಯಂತ ಹೆಚ್ಚಾಗಿ ಅಲ್ಲಿ ಪಾಲ್ಗೊಂಡು ಇವರ ಒಂದು ಅಟ್ಟಾಸವನ್ನ, ಇವರ ಒಂದು ದುರಂಕಾರವನ್ನ, ಇವರು ಕಿತ್ತೋದ ಬಿಜೆಪಿ ಸರ್ಕಾರವನ್ನ ಕಿತ್ತಾಕುವಂತ ಕೆಲಸ ನಾವು ಮಾಡ್ತೀವಿ. ಮಾಡಿ ಇವ್ರ ಕಥೆಯನ್ನು ನಾವು ನೋಡೇ ನೋಡ್ತೀವಿ. ಇಷ್ಟೇ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕಾಂಗ್ರೆಸ್.